ಬೇಗೂರು ವಾರ್ಡಿನ ಡಿಯೋ ಹೈಟ್ಸ್ನಲ್ಲಿ ಹೊಂಗೆವನ ಪಾರ್ಕನ್ನು ಸಂಸದ DK Suresh ಅವರು ಉದ್ಘಾಟಿಸಿ ಜನರ ಸಮಸ್ಯೆಗಳನ್ನು ಕೇಳಿದರು. ಇದೇ ಸಂದರ್ಭದಲ್ಲಿ ಕಾರ್ಪೊರೇಟರ್ ಆಂಜಿನಪ್ಪ, ಕಾಂಗ್ರೆಸ್ ಮುಖಂಡರು, ಅಸೋಸಿಯೇಷನ್ ಸಂಘದ ಚೇತನ್, ಹಲವಾರು ಜನರು ಭಾಗವಹಿಸಿದ್ದರು.
ಡಿಯೋ ಹೈಟ್ಸ್ ಬಡಾವಣೆಯಲ್ಲಿ ಹೊಂಗೆವನ ಪಾರ್ಕ್ ಅಂತೇಳಿ ಒಂದು ಭಾಳ ಚಿಕ್ಕದಾದಂಥ ಜಾಗದಲ್ಲಿ ಎಲ್ಲ ಸ್ಥಳೀಯರು ಮತ್ತು ಕಾರ್ಪೊರೇಟರ್ ಅವರ ಸಹಕಾರದಿಂದ ಒಂದು ಅಭಿವೃದ್ಧಿಯನ್ನು ಪಡಿಸಿ ಒಂದು ಈ ಭಾಗಕ್ಕೆ ಮಾದರಿಯಾಗಿದ್ದಾರೆ. ಸೊ ಅಂಥ ಆ ಪಾರ್ಕನ್ನು ಉದ್ಘಾಟನೆ ಮಾಡ್ತೇವೆ. ಈ ಭಾಗದಲ್ಲಿ ಇನ್ನೂ ಅನೇಕ ಕೆಲಸ ಕಾರ್ಯಗಳಾಗಬೇಕಾಗಿದೆ. ವಿಶೇಷವಾಗಿ ಬೇಗೂರು ಮುಖ್ಯ ರಸ್ತೆಯ ಬಗ್ಗೆ ಸಾಕಷ್ಟು ದೂರುಗಳನ್ನು ಈ ಭಾಗದಲ್ಲಿ ಜನ ಹೇಳಿದ್ದಾರೆ. ಅದನ್ನು ಆದಷ್ಟು ಬೇಗ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತೇವೆ. ಇವತ್ತು ಕೆರೆ ಅಭಿವೃದ್ಧಿ ಪಡಿಸಲಿಕ್ಕೆ ಈಗಾಗಲೇ ಸರ್ಕಾರ 27 ಕೋಟಿ ರೂಪಾಯಿ ಹಣ ಕೊಟ್ಟು ಟೆಂಡರನ್ನು ಕರೆದಿದ್ದಾರೆ. ಕಾಮಗಾರಿ ಚಾಲನೆಯಲ್ಲಿದೆ. ಆದಷ್ಟು ಬೇಗ ಮುಗಿಸ್ತಕ್ಕಂಥ ಕೆಲಸ ಆಗ್ತದೆ.
MP DK Suresh ಅಣ್ಣವರು ಇವತ್ತು ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಇದು ನಮ್ಮ ಈ ಡುವೈಟ್ಸ್ ಲೇಔಟ್ನ ಎಲ್ಲ ನಮ್ಮ ರೆಸಿಡೆನ್ಸ್ ಇಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ಎಲ್ಲರೂ ಇಲ್ಲಿ ಒಂದು ಪಾರ್ಕ್ ಮಾಡಬೇಕು. ಸುಮ್ಮನೆ ಖಾಲಿ ಇತ್ತು ಜಾಗ, ಆಮೇಲೆ ಬರೀ ಮರ ಇತ್ತು, ಹೊಂಗೆ ಮರಗಳು. ಇದರಲ್ಲಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಲಾಸ್ಟ್ಗೆ ನಮ್ಮ ಚೇತನವರು ನಾನೊಂದು ಪ್ಲ್ಯಾನ್ ಕೊಡ್ತೀನಿ ಸರ್, ಅದು ನೀಟಾಗಿ ಬರುತ್ತೆ, ಒಂದು ಮಾಡೋಣ ಅಂತಂದಾಗ ಅವ್ರದ್ದೇ ಪ್ಲ್ಯಾನೆಲ್ಲ, ಅವರೇ ಒಂದು ಪ್ಲ್ಯಾನ್ ಕೊಟ್ಟು ಸರಿ ಅದಕ್ಕೆ ತಕ್ಕಂಗೆ ನಾವು ಇವತ್ತು ಒಂದು ಪಾರ್ಕ್ನ ರೆಡಿ ಮಾಡಿಕೊಟ್ಟಿದ್ದೀವಿ. ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಅಸೋಸಿಯೇಷನ್ ಅವ್ರ ಮೇಲೆ ಇದೆ, ಅವ್ರ ಜವಾಬ್ದಾರಿ. ಯಾಕೆಂದರೆ ಇಲ್ಲಿ ನಮ್ಮಲ್ಲಿ ಎಲ್ಲೂ ಪಾರ್ಕ್ ಇಲ್ಲ. ಇಷ್ಟು ದೊಡ್ಡ ಒಂದು ಹೋಬ್ಳಿ ಹೆಡ್ ಕ್ವಾರ್ಟರ್ ನಮ್ಮದು, ಯಾವ ಲೇಔಟ್ಗಳು ಮಾಡಿದವರು ಎಲ್ಲೂ ಜಾಗ ಬಿಟ್ಟಿಲ್ಲ. ಅದರಿಂದ ಈಗ ನಮ್ಮ ಕೆರೆದೊಂದು ತೊಗೊಂಡಿದ್ದೀವಿ, ಅದೇ ಉದ್ದೇಶ ಇಟ್ಕೊಂಡು. ಜೊತೆಯಲ್ಲಿ ಇದೊಂದು ಮಾಡಿದ್ವಿ. ಈ ಕೆರೆದು ನಾವು ಡೆವಲಪ್ಮೆಂಟ್ ಮಾಡ್ತೀವಿ, ಅಲ್ಲೂ ಸ್ವಲ್ಪ ಪಾರ್ಕ್ಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ನನ್ನ ಹೆಸರು ಚೇತನ್ ಅಂತ ಹೇಳ್ಬಿಟ್ಟಿದ್ದೆ. ನಾನೊಬ್ಬ ಸಿವಿಲ್ ಇಂಜಿನಿಯರ್. ಅದು ಅಲ್ಲದೆ ಹೊಂಗೆ DOS ಬಡಾವಣೆಯ ಅಧ್ಯಕ್ಷರಾಗಿದ್ದೀವಿ.
ನಮಗೆ ಈ ದಿನ ಹೊಂಗೆವನ ಪಾರ್ಕ್ ಉದ್ಘಾಟನೆ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ ತಂದಿರುವಂಥ ವಿಚಾರ. ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಎಂ ಅಂಜನಪ್ಪ ಅವರು. ಅವರ ಸಹಕಾರದಿಂದ ಈ ಏರಿಯಾದಲ್ಲಿ ಒಂದು ಒಳ್ಳೆಯ ಪಾರ್ಕ್ ಆಗಲಿ ಅನ್ನೋ ಉದ್ದೇಶದಿಂದ ಅವರನ್ನು ಕೇಳಿಕೊಂಡು, ಯಾವುದೇ ಅನುದಾನಗಳಿರಲಿಲ್ಲ, ಆದರೂ ಕೂಡ ಅವರು ಸ್ವಂತ ಖರ್ಚಿನಿಂದ ನಮಗೆಲ್ಲರಿಗೂ ಒಂದು ಒಳ್ಳೆಯ ಪಾರ್ಕ್ ಸಿಗಲಿ, ಒಳ್ಳೆಯ ವಾತಾವರಣಗಳಿರಲಿ, ಇಲ್ಲಿ ಇರುವಂತಹ ಹೊಂಗೆ ಮರಗಳೆಲ್ಲನೂ ಗಮನದಲ್ಲಿಟ್ಕೊಂಡು ಅದೇ ಬೇಸ್ ಮೇಲೆ ಹೊಂಗೆವನ ಅಂತ ಒಂದು ನಿರ್ಮಾಣ ಮಾಡಿ ಒಂದು ಪುಟ್ಟದಾದ ಒಂದು ಪಾರ್ಕನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಅಂಜನಪ್ಪ ಅವರ ಕಾರ್ಯವನ್ನು ನಾವು ಮರೆಯೋಕ್ಕಾಗಲ್ಲ. ಅದು ಅಲ್ಲದೆ ಅವರ ಜನಪರ ಕಾರ್ಯಗಳು ತುಂಬ ನಡೀತಾ ಇದೆ. ಒಳಚರಂಡಿ ವ್ಯವಸ್ಥೆ ಆಗ್ಬೋದು, ರಾಜಕಾಲುವೆಗಳಾಗ್ಬೋದು, ರಸ್ತೆಗಳು ನಿರ್ಮಾಣ ಆಗ್ಬೋದು, ಬೇಗೂರು ಕೆರೆ ಅಭಿವೃದ್ಧಿ ವಿಚಾರವಾಗಿ ಆಗ್ಬೋದು. ಅವರ ಆಲೋಚನೆಗಳು, ಅವರು ತಗೊಳ್ಳುವಂಥ ನಿರ್ಧಾರಗಳು ನಮಗೆಲ್ಲರಿಗೂ ಹೆಮ್ಮೆ. ನಮ್ಮ ಒಬ್ಬ ನಾಯಕರು ಇಷ್ಟು ತ್ವರಿತಗತಿಯಲ್ಲಿ ನಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಮಾಡಿಕೊಡ್ತಾ ಇರುವಂಥ ವಿಚಾರಗಳು ನಮಗೆ ತುಂಬ ಹೆಮ್ಮೆ ತಂದಿದೆ.
ನನ್ನ ಹೆಸರು ರೇಖಾಮಯ್ಯ. ನಾನು ಡಿಯೋ ಹೈಟ್ಸ್ ಬಡಾವಣೆಯಲ್ಲಿ 15 ವರ್ಷದಿಂದ ಇದ್ದೇನೆ. ಇಲ್ಲಿ ಮುಂಚೆ ನಾವು 15 ವರ್ಷದಿಂದ ಇದ್ದರೂ ಇಲ್ಲೊಂದು ಪಾರ್ಕು ಇರಲಿಲ್ಲ ನಮಗೆ. ಇಲ್ಲಿ ತುಂಬ ಹಿರಿಯ ನಾಗರಿಕರು ಇದ್ದಾರೆ, ಅವರಿಗೆಲ್ಲ ವಾಕಿಂಗ್ ಮಾಡಲಿಕ್ಕೆ ಏನೂ ಇಲ್ಲೊಂದು ಪಾರ್ಕ್ ಇರಲಿಲ್ಲ. ಅಂಜನಪ್ಪನವ್ರನ್ನ ಹೋಗಿ ನಾವು ಇದಕ್ಕೋಸ್ಕರ ಕೇಳಿದ್ವಿ, ನಮ್ಗೆ ಇಲ್ಲೊಂದು ಪಾರ್ಕ್ ಬೇಕು ಮತ್ತು ಇಲ್ಲೆಲ್ಲ ಸ್ವಲ್ಪ ರೋಡೆಲ್ಲ ಮಾಡಿ ಕೊಡಬೇಕು ಎಲ್ಲ ಹೇಳಿದಾಗ ಅವರು ನಮಗೆ ಆಯಿತು ಮಾಡಿಸಿ ಕೊಡ್ತೇನೆ ಅಂತ ಹೇಳಿ ಎಲ್ಲಿ ಜಾಗ ಇದೆ ನೋಡಿ ಇರುವ ಜಾಗದಲ್ಲಿ ತುಂಬ ಚೆನ್ನಾಗಿ ಹೊಂಗೆವನ ಅಂತ ಒಂದು ಪಾರ್ಕ್ ಮಾಡಿ ಕೊಟ್ಟಿದ್ದಾರೆ.
ಇಂಜಿನಿಯರ್ ರಾಜು ಅಂತ ಕರೀತಾರೆ. ನಾನು ಸುಭಾಷ್ ನಗರದಲ್ಲಿರೋದು. ಬೆದೆ ವಾರ್ಡಲ್ಲಿ ನಾನು ಪಂಚಾಯತಿ ಮೆಂಬರ್ ಆಗಿದ್ದೆ. ಇವಾಗ ನಮ್ಮ ಆಂಜನೇಯಪ್ಪರು ಬಂದ ಮೇಲೆ ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಇಲ್ಲಿರುವ ಸುತ್ತಮುತ್ತಿರುವ ಜನಗಳೆಲ್ಲ ಬಂದು ಸ್ವಲ್ಪ ಪಾರ್ಕ್ನ ಡೆವಲಪ್ಮೆಂಟ್ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಬಂದು ನೋಡಿ ಅವರು ಮತ್ತು ನಮ್ಮ MP ಅವ್ರ ಹತ್ರ ಮಾತಾಡಿ, ಕಿರಣ್ ಅವರು ಮತ್ತು ಆಂಜನಪ್ಪನವರು ಎಲ್ಲ ಸೇರಿ ಇದಕ್ಕೊಂದು ದಾರಿನ ಇದು ಒಂದು ಯಾಕೆ ಮಾಡಬೇಕು ಏನು ಮಾಡಬೇಕು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡು ಇದೊಂದು ಪಾರ್ಕನ್ನು ಜನಗಳಿಗೆ ಮಾಡಿಕೊಟ್ಟಿದ್ದಾರೆ. ಸುತ್ತಮುತ್ತ ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ. ಕಾವೇರಿ ಕೆಲಸ ಇರ್ಬೋದು, ಸ್ಯಾನಿಟರಿ ವರ್ಕ್ ಇರ್ಬೋದು, ರೋಡ್ ಇರ್ಬೋದು, ಲೇಕ್ ಡೆವಲಪ್ಮೆಂಟ್ ಇರ್ಬೋದು, ಹಲವಾರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಬಂದು ಇವಾಗ 4 ವರ್ಷ ಆಗಿದ್ದರೂ ಕೂಡ ಈ 4 ವರ್ಷದಲ್ಲಿ ಆಲ್ಮೋಸ್ಟು ಒಂದು 60-70 ಕೋಟಿ ರೂಪಾಯಿ ಕೆಲಸವನ್ನು ಮಾಡಿದ್ದಾರೆ.